ಯಾ ಗೈಸ್ ಗೈಸ್ ನಾವು ಪಿಕ್ಚರ್ ಎಲ್ಲ ಅಂತ ಮುಕ್ಳಿ ಹಟ್ಟು ಹೋತು. ಈಗ ಅದ್ರ ಬಗ್ಗೆ ರಿವ್ಯೂ ಹೇಳ್ತಾನೆ ನಮ್ಮ ವಿನೋದ. ಹೇಳಪ್ಪ ವಿನೋದ, ಜೋರು ಹೇಳ,
ಗೈಸ್, ಮೂವಿ ಮೂವಿ ಏನಂದ್ರ ಆ, ಒಂದು ನಮ್ಮ ಸೊಸೈಟಿದೊಳಗೆ ಆಗ್ತಿರೋ ಎಲ್ಲ ಕೆಟ್ಟ ಕೃತ್ಯಗಳ ಬಗ್ಗೆ ಒಂದು ಒಂದು ಬೇರೆ ವೇ ಅಲ್ಲಿ ಹೇಳಕ್ ಹೋಗ್ತಿದ್ದಾರೆ.
ಇನ್ನೂ ಸ್ವಲ್ಪ ಜೋರು ಹೇಳು.
ಹಾ ಒಂದು ಅದರಲ್ಲಿ ಒಬ್ಬ ಒಂದು ಕ್ಯಾರೆಕ್ಟರ್, ಉಪೇಂದ್ರ ಅವ್ರದ್ದು ಒಂದು ಕ್ಯಾರೆಕ್ಟರ್ ಬರುತ್ತೆ, ವೈಟ್ ಬಟ್ಟೆ ಹಾಕೊಂಡು. ಹಾಗೆ ಒಂದು ಏನೋ ನಮ್ಮ ಸೊಸೈಟಿಯಲ್ಲಿ ಯಾರೋ ಒಬ್ರು ಒಳ್ಳೆಯವ್ರು ಬಂದು ಏನೋ ಒಂದು ಒಳ್ಳೇದು ಮಾಡ್ತೇನಂತ ಮುಂದೆ ಬಂದ್ ಬಂದಾಗ ಅವ್ರನ್ನ ಹೇಗೆ ಜನ ಅವರನ್ನ ಸಾಯಿಸ್ಬಿಡ್ತಾರೆ, ಅಥವಾ ಅವರ ಆ ಥಾಟ್ಸ್ ಅಥವಾ ಅವರ ಮೆಂಟಾಲಿಟಿಯನ್ನ ಅಲ್ಲಿಗೆ ಮುಗ್ಬಿಡು. ಹಂಗಾಗಿ ಒಳ್ಳೆ ಜನರಿಗೆ ಈಗ ಕಲಿಯುಗದೊಳಗೆ ಕಾಲಿಲ್ಲ. ಮತ್ತು ಎಲ್ಲ ಇಲ್ಲಿ ಕೆಟ್ಟದ ಕೆಟ್ಟದಾಗಿ ಯಾರು ನಡೀತಾರ, ಕೆಟ್ಟದ್ದು ಯಾರು ಮಾಡ್ತಾರ, ಕೆಟ್ಟದನ್ನು ಜಾಸ್ತಿ ಯಾರು ಪ್ರೋತ್ಸಾಹ ಮಾಡ್ತಾರ ಅವರಿಗೆ ಜಾಸ್ತಿ ಲಾಭ, ಅವರು ಮೇಲೆ ಬರ್ತಾರ ಅಂತೇಳಿ ಹೇಳ್ತಾರ. ಮತ್ತು ಪಾಲಿಟಿಕ್ಸ್ ಹೆಂಗೆ ಜನರನ್ನು ಯೂಸ್ ಮಾಡ್ಕೊಳ್ತಾರ, ಆ ಒಂದು ಏನೇನು ಅವರಿಗೆ ಗೊತ್ತಿದ್ರು ಗೊತ್ತಿಲ್ಲಾರ್ದಂಗೆ ಯಾವ ಥರ ಒಂದು ಮ್ಯಾಟ್ರಿಕ್ಸ್ದೊಳಗೆ ಅವರನ್ನು ಒಂದು ಒಂದು ಸರೌಂಡಿಂಗ್ದೊಳಗೆ ಅವರನ್ನು ಅಲ್ಲೇ ಒಂದು ಇದು ಮಾಡಿ ಅವರಿಗೆ ಆ ಆ ಸರೌಂಡಿಂಗಿಂದ ಹೊರಗೆ ಬರ್ಲಾರ್ದಂಗೆ ಹೆಂಗೆ ಈ ಇದು ನಡಿತೈತಿ, ಸೊಸೈಟಿ ನಡಿತೈತಿ ಅಂಥೇಳಿ ಒಂದು ಏನೋ ಒಂದು ಬ್ರೀಫಾಗಿ ಮೆಸೇಜ್ ಕೊಟ್ಟಾರ. ಓಕೆ, ಫೈನ್, ಮೂವಿ ಒಳ್ಳೇದು. Out of five I can give four point five. Yes, this is my review.
guys ಏನಪ್ಪ ಅಂತ ಹೇಳಿದ್ರ, ಪಿಕ್ಚರ್ನ್ಯಾಗ ಜೀವನ್ಯಾಗ ನಮ್ಮ ಜೀವನ್ಯಾಗ ಗೊಂದಲ ಭಾಳ ಇರ್ತಾವಲ್ಲ. ಈಗ ಆ ಪಿಕ್ಚರ್ನ ಪಾಲಿಟಿಕ್ಸ್ ಮೇಲೆ ಹಿಂಗೆ ಸೀದಾ ತಗೊಂಡ್ ಹೋಗ್ಬೋದಿತ್ತು. ಆ ಪಿಕ್ಚರಿಗಾದ್ರೆ ಹಂಗೆ ತಗೊಂಡ್ ಹೋಗ್ಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಜೀವನ್ಯಾಗ ಏನು ಹೆಂಗೆ ಗೊಂದಲಗಳೆಲ್ಲ ನಡೀತಾವಲ್ಲ, ನಮ್ಮ ಜೀವನ್ಯಾಗ ಹೆಂಗೆ ಗೊಂದಲಗಳು ನಡೀತಾವಲ್ಲ, ಹಂಗೆ ಆ ಪಿಕ್ಚರ್ ಫುಲ್ ಎಲ್ಲ ಗೊಂದಲ ನಿಂತ್ರ ನಡ್ಸೈತೈತಿ. ಫುಲ್ ಪಿಕ್ಚರ್ ಹಂಗೈತೆ ನಿಜವಾಗ್ಲು.
ಇನ್ನೊಂದು ಇನ್ನೊಂದು ಏನಂದ್ರ, ನಮಗ ಒಂದು ಊಟ ಇರ್ಲಿಲ್ಲ ಅಂದ್ರು ಸರಿ, ಕರೆ ಕರೆಕ್ಟಾಗಿ ಬಟ್ಟೆ ಇರ್ಲಿಲ್ಲ ಅಂದ್ರು ನಡಿತೈತಿ.
ಹಾ
But mobile phones, social media ಈ ಥರ ಆ ಸರೌಂಡಿಂಗ್ದೊಳಗೆ ಆ ಥರ ಆ ಐಟಮ್ಸ್ನ ಜಾಸ್ತಿ ಫೋಕಸ್ ಮಾಡ್ಯಾರ. ಅಂದ್ರೆ ಈಗ ಮನುಷ್ಯ ಒಂದು ತಾಸು ಊಟ ಇಲ್ಲಾರ್ದ ಅಥವಾ ಏನೋ ಇದು ಇರ್ಲಾರ್ದ, ನೀರು ಇರ್ಲಾರ್ದ ಬದುಕ್ಬೋದು. ಬಟ್ ಸೋಷಿಯಲ್ ಮೀಡಿಯಾ ಇರ್ಲಾರ್ದಂಗೆ ಬದುಕಂಗಿಲ್ಲ ಅಂತೇಳಿ ಒಂದು ಮೆಸೇಜ್ ಕೊಟ್ಟಾರ.
ಒಂತ ಯಾ ನಾನು ನಾನೇ ಎಕ್ಸಾಂಪಲ್ ನಾನೇ ಹೇಳ್ತೀನಿ. ಒಂದೊಂದು ಟೈಮಿಗೆ ಮನ್ಯಾಗ ಊಟ ಇರ್ಲಿಕ್ಕಂದ್ರೆ ನಾನು ಹಂಗೆ ಫೋನ್ ನೋಡ್ಕೊಂಡು ಫೋನ್ ನೋಡ್ಕೊಂಡು ಕುಂತ್ಬಿಟ್ನಿ ಅಂತ ತಿಳ್ಕೊ, ಹಸು ಎಲ್ಲಿ ಹೋಗ್ತೈತೆ ಅನ್ನೋದು ನನಗೂ ಗೊತ್ತಿರಂಗಿಲ್ಲ.
ಎಲ್ಲರೂ
ಇದು ನಾರ್ಮಲ್ ಎಕ್ಸಾಂಪಲ್ ಇದು ನಾ ಹೇಳೋದು, ನಂದು ನಾ ನಾ ಅನುಭವಿಸಿರೋ ಜೀವನ.
Matrix guys, matrix matrix
ಅದು ಬಿಟ್ರೆ ಪಿಕ್ಚರ್ನ ಗೊಂದಲವಾಗಿ ಅಂತ ಭಾಳ ತೊಗೊಂಡ್ ಹೋಗ್ಯಾರ. ಅದನ್ನ ಸ್ಟೇಟ್ ನಾ ಸ್ಟೇಟಾಗಿ ಹೇಳ್ತೀನಿ, ಆ ಪಿಕ್ಚರ್ನ ಸೀದಾ ತೊಗೊಂಡ್ರೆ ಓಡಾಗಿ ಓಡ್ತಿದ್ದಿಲ್ಲ ಅದು. ಇಷ್ಟು ಗೊಂದಲಗಳು ಐತಲ್ಲ, ನಿಜವಾಗ್ಲೂ ಅದಕ್ಕೋಸ್ಕರ ಓಡೈತಿ,
guys guys ಇನ್ನೊಂದು ಏನಂದ್ರ ಇನ್ನೊಂದು ಏನಂದ್ರ ಆ ಇನ್ನೊಂದು ಏನಂದ್ರ ಏನೋ ನೆನಪಾಗಿತ್ತಪ್ಪ ನನಗೆ. ಏನು
ಮರ್ತೋತದು. ಆದ್ರೆ ಪಿಕ್ಚರ್ ನೋಡೋದು
ಹಾ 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 ಇನ್ನೊಂದು ಅದು ಸ್ಟ್ರೇಟ್ ಆಗಿ ತಗೊಂಡೋಗಿದ್ರ ಅದು ಏನೋ ಕರೆಕ್ಟ್ ಆಗ್ತಿರ್ಲಿಲ್ಲ ಅದು ಮೂವಿ ಕರೆಕ್ಟ್ ಹೇಳ್ಬೇಕಂದ್ರೆ. ಮತ್ತು ಒಂದ್ ಒಂಚೂರು ಏನಾದ್ರು ತಲೆಯೊಳಗೆ ಹುಳ ಬಿಟ್ರೆ ಅದು ಏನೋ ಒಂದು ಒಂದ್ ಸ್ವಲ್ಪ ವ್ಯಾಲ್ಯೂ ಆಗತ್ತ ನೋಡಿದಕ್ಕೂ. ಇಲ್ಲಾಂದ್ರೆ ಸುಮ್ಮನೆ ನಾವೆಲ್ಲ ಆ ಮೂವಿ ಸ್ಟಾರ್ಟ್ ಆಗೋಗ್ಲಿ ಅದ್ರ ಸ್ಟೋರಿ ಎಲ್ಲ ಗೆಸ್ ಮಾಡ್ಕೊಂತ ಹೋದ್ರ ಅದು ಎಲ್ಲ ಸರಿ ಆಗಲ್ಲ.
ಇದು ಸ್ಟೋರಿ ನಿಜವಾಗ್ಲೂ ಹೇಳ್ತೀನಿ, ಸ್ಟೋರಿ ಗೆಸ್ ಮಾಡಕ್ ಸತ್ರು ಚಾನ್ಸ್ ಇಲ್ಲ.
ಹಾ ಗೆಸ್ ಮಾಡಕ್ಕಾಗಲ್ಲ.
ಯಾಕಂದ್ರೆ ಇದು ಅನುಭವಿಸಿರೋದು.
ಅದೇ ಲೈಫ್
ಇದು ನಾ ಈಗ ಜಸ್ಟ್ ಐತಲ್ಲ ಪಿಕ್ಚರ್ ನೋಡಿ ಹಿಂಗೆ ಹೊರಗಡೆ ಬಂದ ತಕ್ಷಣ ನಾನಂದೀನಿ ಪಿಕ್ಚರ್ ಮುಗೀತಲ್ಲ, ಹೆಂಗೆ ಸ್ಟಾರ್ಟ್ ಆತು ಹೆಂಗೆ ಮುಗೀತು ಅನ್ನೋದು ಹಿಂಗೆ ಮೈಂಡ್ನಾಗ ಥಾಟೇ ಇಲ್ಲ. ಈಗ ನಾರ್ಮಲಾಗಿ ನಾವು ಎಲ್ಲ ಪಿ ನಾವು ನಾರ್ಮಲಾಗಿ ಎಲ್ಲ ಪಿಕ್ಚರಿಗೆ ಹೋದಾಗ ಹೆಂಗಿರ್ತೀವಿ ಅಂದ್ರೆ ಮುಂದಿನ ಕತಿ ನಾವು ತಲೆ ಕಟ್ಕೊಂತ ಹೋಗ್ತೀವಿ, ಅದಂದ್ರೆ ನಿಜ. ಮುಂದಿನ ಮುಂದಿನ ಕತಿಗಳು ಹೆಂಗೆ ಕಟ್ ಕಟ್ಕೊಂಡು ಹೋಗ್ತೀವಲ್ಲ ನಾವು, ಆದ್ರೆ ಇದ್ರನ್ಯಾಗ ಹಂಗಿಲ್ಲ. ಇದ್ರನ್ಯಾಗ ಕಟ್ಕೊಂತ ಹೋಗಕ್ಕೆ ನಿನ್ಗೆ ಸಾಧ್ಯನೂ ಆಗಂಗಿಲ್ಲ. ನೆಕ್ಸ್ಟ್ ಏನಾಗ್ತೈತೆ ಅನ್ನೋದು ಗೊತ್ತಿರಂಗಿಲ್ಲ. ಈ ಕ್ಯಾರೆಕ್ಟರ್ಲಿಂದ ಈ ಕ್ಯಾರೆಕ್ಟರ್ ಒಮ್ಮೆಲ್ಕನ ಸ್ವಿಚ್ ಆಗ್ತೈತೆ ಕ್ಯಾರೆಕ್ಟರ್. ಹಂಗ ಒಂದು ಒಂದು ಸ್ಟಾರ್ಟಿಂಗ್ ಒಂದು ಒಂದು ಹದಿನೈದು ನಿಮಿಷ ನಡಿಬೋದು ಒಂದು ಕ್ಯಾರೆಕ್ಟರ್, ಮತ್ತು ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಬರ್ತೈತಲ್ಲ, ಆವಾಗ ನಿಮ್ಮ ತಲೆ ಹೆಂಗೆ ಓಡ್ತೈತೋ ಏನೋ ನನಗಂತ್ರ ಗೊತ್ತಿಲ್ಲ. ನಮ್ದಂತೂ ಸ್ಟಾಪ್ ಆಗಿಬಿಟ್ಟಿತ್ತು ಮೆಮ್ರಿ. ಅದನ್ನು ನೋಡ್ಬೇಕಂದ್ರೆ ಪಿಕ್ಚರಿಗೆ ಫುಲ್ ಕರೆಕ್ಟಾಗಿ ದಿನಕ್ಕೆ ಒಂದು ಹತ್ತು ನಿಮಿಷ ಅಷ್ಟೇ ನೋಡ್ಬೇಕು, ಹಂಗಂದ್ರೆ ಮಾತ್ರ ಅರ್ಥ ಆಗ್ತೈತೆ, ಇಲ್ಲಾಂದ್ರೆ ಆಗಂಗಿಲ್ಲ. ನಿನ್ನ ಅನಿಸಿಕೆ ಏನಿದೆ ಹತ್ತು ನಿಮಿಷ ನೋಡ್ಬೇಕಂದ್ರೆ?
ಒಳ್ಳೆ ಮೂವಿ ಅರ್ಥ ಆಗತ್ತಾ? ಆ ಏನು ಆ
ಒಂದು ದಿನಕ್ಕೆ ಇಷ್ಟ ಲಿಮಿಟ್ ಅಂತಲಿದ್ರೆ ನೋಡ್ಬೇಕು. ಹಂಗಂದ್ರೆ ಒಂದೊಂದು ಪಾಯಿಂಟ್ ನಾವು ತಲೆಗೆ ಇಟ್ಕೊಂಡು ಕೇಸ್ ನೆನಪಿಟ್ಕೊಂಡು ಆ ಪಾಯಿಂಟ್ ಆಫ್ ವ್ಯೂ.
ಆ ಥರ ಅಂದ್ರೆ ಒಂದು ಓವರಾಲ್ ಆಗಿ ಅಂತ ನೋಡಕ್ ಹೋದ್ರ ಆ, ಅರ್ಥ ಆಗತ್ತ ಏನಿಲ್ಲ. ಪಾಯಿಂಟ್ ಟು ಪಾಯಿಂಟ್ ಅರ್ಥ ಆಗ್ಬೇಕಂದ್ರ ನಮ್ಮ ಆರ್ ಡಿ ಅಭಿ ಅವರಿಗೆ kindly contact. That's the main thing. ಆಯ್ತು ಅಷ್ಟೇ ಇವತ್ತಿಗೆ. ನಾಳೆ ಮತ್ತೆ ಯಾವಾಗಾದ್ರೂ ಸಿಗುವ. Bye bye, good night, happy journey, sweet dreams.
Guys ಅವ್ನು ಮುಗೀತು, ನಂದೈತೋ ಇನ್ನ.
ಗೈಸ್,
ಹಂಗಲ್ಲ, ಆ ಪಿಕ್ಚರ್ ನೋಡ್ಬೇಕಂದ್ರೆ ಐತಲ್ಲ ನೀವು ಹೋಗ್ರಿ ಥಿಯೇಟರಿಗೆ ಹೋಗಿ ನೋಡ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಕನ್ನಡದ ಪಿಕ್ಚರ್ ಮೊದ್ಲು ನಾವು ಥಿಯೇಟರ್ನಾಗ ನೋಡ್ಬೇಕಾ. ಈಗ ಆಲ್ಮೋಸ್ಟ್ ಆಗಿ ಇದೇನಿದೆ ಯಾವ್ದಿದೆ ಟೆಲಿಗ್ರಾಮ್, ಟೆಲಿಗ್ರಾಮ್ ಬಂದ್ ಕೇಸ್ ಎಲ್ಲ ಆ ಧೂಳು ಹಿಡಿದು ಹೊಂಟೈತಿ ನಮ್ಮ ಕನ್ನಡ ಪಿಕ್ಚರ್ಗಳಿಗೆ.
ಆ ಥರ ಏನು ಮಾಡಕ್ಕೆ ಹೋಗ್ಬೇಡ್ರಿ.
ಭಾಳ ಸಪೋರ್ಟ್ ಮಾಡಬೇಡ್ರಿ. ಟೆಲಿಗ್ರಾಮ್ನಾಗ ನೋಡೋಕ್ಕಿಂತ ನೀವು ಸೀದಾ ಹೋಗಿ ನೋಡಿದ್ರೆ ಭಾಳ ಒಳ್ಳೇದಾಗ್ತೈತೆ ಅಂತೇಳಿ ನಾ ಅಂತೀನಿ. ಕನ್ನಡ ಎಸ್, ಕನ್ನಡ ಬೆಳೆಸಿ, ಕನ್ನಡ ಫಿಲಮನ್ನು ಬೆಳೆಸಿ.
ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ.
ಕನ್ನಡ ಜನ ಅಂದ್ರೆ ಬೆಳ್ಸಂಗಿಲ್ಲ ಈಗಿನ ಕಾಲ ನೀವೆಲ್ಲರೂ. ಯಾಕಂದ್ರೆ ಎಕ್ಸ್ ಇದು ಯಾಕೆ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಯಾವನೋ ಒಬ್ಬ ಹಿಂದಿ ಮಾತಾಡೋ ಒಂದು ನಾಲ್ಕು ದಿನ ಕನ್ನಡ ಮಾತಾಡಿದ್ನಂತ ಹೇಳಿ ಕೇಶ್ ಅವನಿಗೆ ಎಷ್ಟು ಏಳ್ನೂರು ಸಬ್ಸ್ ಫಾಲೋವರ್ಸ್ ಇದ್ದವನಿಗೆ ಒಮ್ಮೆಲಿಕೆ ಮೂವತ್ತೈದು ಸಾವಿರ ಫಾಲೋವರ್ಸಿಗೆ ತಗೊಂಡೋಗಿಟ್ಟಿರಿ. ಕರ್ನಾಟಕ ಒಂದು ಕರ್ನಾಟಕ ಒಂದು ಟ್ರಿಪ್ ಮಾಡಿರ್ಬೋದು ಅವ ಅಷ್ಟ. ನಾವು ಕನ್ನಡದವರಾಗಿ ನಾವು ಕನ್ನಡದವ್ರಿಗೆ ಬೆಳೆಸ್ಲಿಕ್ಕಂದ್ರ ಹೆಂಗಾಗೋದು? ಬೇರೆದವ್ರಿಗೆ ಬೆಳೆಸ್ಕೊಂತ ಹೋಗ್ತೀವಿ ನಾವು, ಕನ್ನಡದವ್ರಿಗೆ ಒಟ್ಟೆ ಬೆಳೆಸಂಗಿಲ್ಲ. ಅದಕ್ಕೋಸ್ಕರ ಹೇಳ್ತೀನಿ ಗೈಸ್, ನನಗೂ ಒಂದು ಚಾನ್ಸ್ ಕೊಡ್ರಿ, ನಮಗೂ ಬೆಳಕ್ಕೆ ಒಂದು ಚಾನ್ಸ್ ಬಿಡ್ರಿ, ನಮಗೂ ಫಾಲೋ ಮಾಡ್ರಿ, ನಮಗೂ ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿಯೊಂದಕ್ಕೂ ಒಂದು ನ್ಯಾಯ ತೊರಗಿಸ್ರಿ ಗೈಸ್.
ಗಾಯ್ಸ್, ಒಂದು ವಿಷಯ ಹೇಳ್ತೀನಿ ಕೇಳ್ರಿ, ಕರೆಕ್ಟಾಗಿ ಕೇಳ್ರಿ.
ಹಾಂ ಹೇಳಪ್ಪ.
ನಮ್ಮ
ಹಾಂ,
ನಮ್ಮ ಆರ್ ಡಿ ಅಭಿ ಅದಾರಲ್ಲ, ಸುಮಾರು ಒಂದೂವರೆ ವರ್ಷ, ಹತ್ತತ್ರ ಎರಡು ವರ್ಷ ಆಯಿತು.
ನಮ್ಮ ಉತ್ತರ ಕರ್ನಾಟಕ ಮಾತಾಡ.
ಎರಡು ವರ್ಷ ಎರಡು ವರ್ಷ ಎರಡು ವರ್ಷದಿಂದ ಕಷ್ಟಪಟ್ಟು ವೀಡಿಯೋ ಮಾಡಕತ್ತಾರ. ಅದಕ್ಕಾಗಿ ಮನೆಯಲ್ಲಿ ಎಷ್ಟೋ ಕಷ್ಟ ಇದ್ದರು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದ್ದರು, ಬೈಕ್ ತಗೊಂಡು, ಅದಾದಮೇಲೆ ಗೋಪ್ರೋ ಇದು ತಗೊಂಡು, ಮತ್ತು ಅಲ್ಲಿ ಇಲ್ಲಿ ಹೋಗುವಾಗ ಅಲ್ಲಿ ಇಲ್ಲಿ ಹೋಗಾಗ ಅದರದ್ದೆಲ್ಲ ಖರ್ಚು ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು, ಅವರಷ್ಟು ಇವರಷ್ಟು ಕಷ್ಟ ಯಾರೂ ಪಟ್ಟಿಲ್ಲ ಅನ್ಸುತ್ತಾ.
ಈಗಿನ ಈಗಿನ ಮೋಸ್ಟ್ಲಿ ಈಗ ಜನ ಹೆಂಗಾಗ್ಬಿಟ್ರ ಅಂದ್ರೆ ಬ್ಲೈಂಡ್ಲಿ ಕನ್ನಡ ಮಾತಾಡಿದ್ನಾ ಆ ಹಿಂದಿ ಅವನಾಗ್ಲಿ ಅವನಾಗ್ಲಿ ಅವನಿಗೆ ಬ್ಲೈಂಡ್ ಫೋಲ್ಡಾಗಿ ನಂಬಿಡ್ತಾರೆ ನಮ್ಮ ಜನ. ಅದನ್ನ ಮಾಡಬೇಡ್ರಿ. ಯಾಕಂದ್ರೆ ನಾವು ಕನ್ನಡದವರಾಗಿ ನಾವು ಬೆಳಿಲಿಕ್ಕೆ ಬೆಳೆಸ್ಲಿಕ್ಕಂದ್ರೆ ನಮ್ಗೆ ಮತ್ತೆ ಇನ್ನೊಬ್ಬನಿಗೆ ಬಂದು ಬೆಳೆಸಿದ್ವಿ ಅಂತ ತಿಳ್ಕೊರಿ, ಅದು ಹೆಂಗಾಗ್ಬಿಡ್ತೈತಂದ್ರೆ ಇವತ್ತು ನಾವು ಇಲ್ಲಿ ಇರ್ಬೋದು, ನಾಳೆಗೆ ಐತಲ್ಲ ಅವ್ರ ಊರಿಗೆ ಹೋದ್ನಂದ್ರ ಅವ ಕನ್ನಡದಾಗ ಮಾಡಂಗಿಲ್ಲ ವಿಡಿಯೋ, ಅವ ಅವನ ಭಾಷೆನಾಗ ಹೋಗ್ತಾನೆ ಎಷ್ಟೋದ್ರು. ಈಗ ಒಂದ್ ಸ್ವಲ್ಪ ದಿನ ಬೆಳ್ಯಾಕೋಸ್ಕರ ಅವ್ರು ಕನ್ನಡ ಯೂಸ್ ಮಾಡ್ಕೊಳತ್ತಾರ. ಈಗ ಆಲ್ಮೋಸ್ಟ್ ಅದೇ ಒಂದು ಹುಡುಗಿ ಟ್ರೋಲ್ ಟ್ರೋಲ್ ಆಗಿತ್ತಲ್ಲ ಕನ್ನಡದ ಬಗ್ಗೆ ಹಂಗೆ ಹಿಂಗೆ ಮಾತಾಡಿ, ಅದೇ ಕನ್ನಡಕ್ಕೆ ಕನ್ನಡದ ಕನ್ನಡದವ್ರಿಗೆ ಯಾಕೆ ಹಿಂಗೆ ಮಾಡೋದಂದ್ರೆ ಬೆಳ್ಯಾಕೋಸ್ಕರ ಅವ್ರು ಸಪೋರ್ಟ್ ತಗೋತಾರೆ ಗೊತ್ತಾತ. ಅದ ಸಪೋರ್ಟ್ ಅವ್ರಿಗೆ ಬೇಕಾಗಿರೋದು. ಬೆಳ್ಯಾಕೋಸ್ಕರ ಏನು ಬೇಕು ಸಪೋರ್ಟ್ ಬೇಕು, ಅದನ್ನು ಮಾಡ್ತಾರ ಅವರು. ಎಸ್ ಗೈಸ್, ಇದೆ ವಿಡಿಯೋ ಇಲ್ಲಿಗೆ ಮುಗ್ಸೋಣಂತ. ಯಾಕಪ್ಪ ಅಂತ ಹೇಳಿದ್ರೆ ಭಾಳ ಲಾಂಗ್ ಆಗಿರ್ಬೋದು ಅನ್ಕೋತೀನಿ. ಇನ್ನೊಂದು ಎರಡು ದಿನದಾಗ ಬರ್ತೈತಿ. ಇವತ್ತೆಷ್ಟು ಟ್ವೆಂಟಿ ಟೂ ಅಲ್ಲ date, twenty two twenty three twenty four twenty five ಒಳಗೆ ಬರ್ತೈತಿ ಪಿಕ್ಚರ್. ಡಿಸೆಂಬರ್ ಟ್ವೆಂಟಿ ಫೈವ್ ಒಳಗೆ ಬರ್ತೈತಿ. ಯಾಕಂದ್ರೆ ಇವತ್ತು ಎಡಿಟ್ ಮಾಡಿಬಿಡ್ತೀನಿ ಹೋಗಿ, ಎಷ್ಟಾಗ್ತದೆ ಅಷ್ಟು ಎಡಿಟ್ ಮಾಡ್ತೀನಿ. ಇವತ್ತು ಮತ್ತು ನಾಳೆ ಎರಡು ದಿನ ಕುಂತು ಎಡಿಟ್ ಮಾಡಿದ್ರೆ ಮುಗಿತೈತಿ. ಫುಲ್ ಒಳ್ಳೇದಾಗಿ ಇರಬೇಕಲ್ಲ ಫಿಲಮ್. ಆ ಥರ ಕರೆಕ್ಟಾಗಿ ರಿವ್ಯೂ ಕೊಡ್ಬೇಕಿನ್ನ.
Bye bye, like, share and subscribe.
ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ ಕನ್ನಡದ ಬಗ್ಗೆ, ಅವ್ರಿಗೆ ಹೇಳ್ರಿ, ನಮಗೂ ಬೆಳೆಸ್ರಿ ಮತ್ತು ಎಲ್ಲರಿಗೂ ಬೆಳೆಸ್ರಿ.
Bye.
ಕನ್ನಡದವ್ರಿಗೆ ಮೊದಲು ಬೆಳೆಸು, ಬೇರೆ ರಾಜ್ಯದಂತ್ರ ಬಂದವ್ರಿಗೆಲ್ಲ. ಎಸ್ ಗೈಸ್, ಇದು ವಿಡಿಯೋ ನೋಡಿದ್ರೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Yes guys, peace out. Slow ಆಯ್ನೆ आपण.